ಶರಣ ಶರಣಾರ್ಥಿರಿಪ್ಪ. ಮೂರ್ನೂರ ಅರವತ್ತೈದು ದಿನನೂ ಯಾವುದೇ ಸ್ವಾರ್ಥ ಇಲ್ದ ಗಂಡ, ಮನೆ, ಮಕ್ಕಳು ಅವ್ರ ಆರೋಗ್ಯದ ಮೇಲೇ ಕಾಳಜಿ ಮಾಡ್ಕೊತ ತನ್ನ ಆರೋಗ್ಯನ ನಿರ್ಲಕ್ಷ್ಯ ಮಾಡೋ ಪ್ರತಿಯೊಂದು ಹೆಣ್ಣು ಮಗಳಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳು. ಹಂಗೆ ಇವತ್ತಿಂದ ನಮ್ಮ ಸ್ಪೆಷಲ್ ರೆಸಿಪಿ ಯಾವುದಂತ ನೋಡೋಣ ಬರ್ರಿ. ಅದಕ್ಕಿಂತ ಮೊದಲೇ ನಿಮಗೆಲ್ಲರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನೀವು ಮಾಡೋ ಎಲ್ಲ ಅಡುಗೆನೂ ನಾ ಎಣ್ಣೆ ಇಲ್ದ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಎಣ್ಣೆ ಇಲ್ದ ಅಡುಗೆ ಮಾಡೋದ್ರಿಂದ ಆಹಾರದೊಳಗಿನ ನ್ಯೂಟ್ರಿಷನ್ ಯಾವುದೂ ಹಾಳಾಗಂಗಿಲ್ಲ. ಇದರಿಂದ ಡಯಾಬಿಟಿಕ್, ಥೈರಾಯ್ಡ್, ಆಟೋ ಇಮ್ಯೂನ್ ಅಂತ ಮಾರಣಾಂತಿಕ ಕಾಯಿಲೆಗಳಿಂದ ನಾವು ನಮ್ಮನ್ನು ರಕ್ಷಿಸ್ಕೋಬೋದು. ಅದಕ್ಕೆ ನಾನಾ ಬೆಸ್ಟ್ ಎಕ್ಸಾಂಪಲ್ಲ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಫಾಲೋ ಮಾಡೋದು, ಕಡಿ ತನಕ ನೋಡೋದು ಮರ್ಯಾಕೆ ಹೋಗ್ಬೇಡ್ರಿ. ಫಸ್ಟ್ ಇಲ್ಲಿ ಏನು ಮಾಡೋಣಪ್ಪ, ಒಂದು ಪಾತ್ರೆ ತೊಗೊಂಡು ಬಿಡೋನು. ಅದಕ್ಕೆ ಜೀರಿಗೆ ಸಾಸ್ವೆ ಹಾಕ್ಕೊಂಡು ಅವ್ರನ್ನೆಲ್ಲ ಡ್ಯಾನ್ಸ್ ಮಾಡ್ಸೋಕೆ ಹಚ್ಚಿ ಬಿಡೋನು. ಅವರೆಲ್ಲ ಡ್ಯಾನ್ಸ್ ಮಾಡಕ್ಕೆ ಹತ್ತು ಕೂಡಲೇ ಸ್ವಲ್ಪ ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ, ಮೆಣಸಿನ್ಕಾಯಿನೂ ಹಾಕುನು. ಅವರು ತಕದಿಮಿತುಮ್ ತಕದಿಮಿತುಮ್ ಅಂತ ಸ್ಟಾರ್ಟ್ ಮಾಡಿದ ಕೂಡಲೇ ಏನು ಮಾಡಿ ಬಿಡುನು, ಕರಿಬೇವನ್ನ ಹಾಕುನು. ಕರಿಬೇವನು ನನ್ನ ಬಿಡ್ರು ಯಪ್ಪ ಅಂದ ಮ್ಯಾಲೆ ಬೆಳ್ಳುಳ್ಳಿ ಹಾಕುನು. ಬೆಳ್ಳುಳ್ಳಿ ಇಲ್ಲಿ ಸಿಪ್ಪಿ ಸುಲಿಲಾರ್ದನ್ನ ಹಾಕ್ರಿ, ಇದಕ್ಕೆ ಅದ ಟೇಸ್ಟ್. ಬೆಳ್ಳುಳ್ಳಿನೂ ಸುಟ್ಟ ಕರಿಯಾಗಿ ನಾ ಬೆಳ್ಳಗಿದ್ನೋ ನನ್ನ ಕರ್ರಗೆ ಮಾಡಿದ್ರಲ್ಲೋ ಅಂತ ಮನಸ್ನ್ಯಾಗ ಬೈಕೊಳಕತ್ತು ಕೂಡಲೇ ಏನು ಮಾಡೋದು, ಈರುಳ್ಳಿನ ಹಾಕಿ ಬಿಡುನು. ಈರುಳ್ಳಿ ಹಾಕಿ ಈರುಳ್ಳಿನೂ ಅಟ್ಟಿಂದ ಇತ್ತಿಂದ ತಳ್ಳಾಡಿಸಿ ಅದು ಹಣ್ಣನ್ನು ಮುದುಕಿ ಆಗ್ತೈತಿ. ಸೊ ಇಲ್ಲಿ ಈರುಳ್ಳಿ ಬೇಯಕ್ಕೆ ಸ್ವಲ್ಪ ನೀರಿನ ಅವಶ್ಯಕತೆ ಐತಿ, ಯಾಕಂದ್ರೆ ತಳ ಹಿಡಿಯತೈತಿ. ಅದಕ್ಕೆ ನಾ ಇಲ್ಲಿ ತೊಗರಿ ಕಾಳು ಬೇಯಿಸ್ಕೊಂಡಿದ್ದ ನೀರನ್ನು ಹಾಕಕತ್ತೀನಿ. ಈರುಳ್ಳಿ ಎಲ್ಲ ಬೆಂದು ಚಂದಂಗಿ ಬೆಂದ ಮೇಲೆ ಹಣ್ಣನ್ನು ಮುದುಕಿ ಆದ ಕೂಡಲೇ ಏನು ಮಾಡಬೇಕಪ್ಪ ಅಂತಂದ್ರೆ ಬೇಸಿಕ್ ಮಸಾಲೆಗಳನ್ನು ಹಾಕ್ಕೋಬೇಕು. ಯಾವ್ಯಾವ ಇವು ಬೇಸಿಕ್ ಮಸಾಲೆ ಅಂದ್ರೆ ಅರ್ಶಿನ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಬೇಕಾದ್ರೆ ಸಾಂಬಾರು ಮಸಾಲ ಅಥವಾ ಸಾಂಬಾರು ಪೌಡ್ರನ್ನು ಹಾಕೊಂಡು ಅವತ್ರನ್ನು ಕಲಿಸಿ ನಾನು ನೀನು ಒಂದಾದ ಮೇಲೆ ಈ ಅಡಿಗೆ ರುಚಿನೇ ಬೇರೆ ಅಂತ ಅನ್ನುವಾಗ ಈ ಬೇಯಿಸಿಟ್ಕೊಂಡಿದ್ದ ತೊಗರಿ ಕಾಳನ್ನ ಹಾಕ್ಕೊಂಡು ಅವತರ್ನ ಅಕ್ಕಡಿದ ಇಕ್ಕಡಿ ಇಕ್ಕಡಿದ ಅಕ್ಕಡಿ ಮಾಡ್ಕೊಂಡು ಎಲ್ಲರೂ ಜೊತೆಯಲಿ ಜೊತೆ ಜೊತೆಯಲಿ ಇರುವೆವು ಹೀಗೆ ನಾವು ಅಂತ ಹೇಳೋ ತನಕ ಅವತ್ರನ್ನೆಲ್ಲ ಚಂದಂಗೆ ಮಿಕ್ಸ್ ಮಾಡ್ಕೊಂಬಿಡ್ರಿ. ಅಟ್ರಾಗನ ಸೈಡ್ ಒಂದು ಮಸಾಲೆ ಪುಡಿ ರೆಡಿ ಮಾಡ್ಕೊಳ್ಳು. ಅದಕ್ಕೇನಿಲ್ಲ, ಒಂದು ಮಿಕ್ಸರ್ ಜಾರ್ನ್ಯಾಗ ಒಣಗಿದ ಕೊಬ್ಬರಿ ಇಲ್ಲ ಹಸಿ ಕೊಬ್ಬರಿ, ಒಂದೆರಡು ಕೆಂಪು ಮೆಣಸಿನಕಾಯಿ, ಒಂದು ಚೂರು ಬೆಳ್ಳುಳ್ಳಿ, ಒಂದು ಚೂರು ಕರಿಬೇವು ಹಾಕೊಂಡು ತರಿ ತರಿ ರುಬ್ಕೊಂಡು ಬಿಟ್ರೆ ಆತು. ಅಟ್ರಾಗ ಇದು ಫುಲ್ ಇದನ್ನ ಬಿಡ್ತೈತಿ. ಆ ವಿಡಿಯೋ ಕ್ಲಿಪ್ ಮಿಸ್ ಆಗ್ಬಿಟ್ಟೈತಿ, ನಾ ರೆಕಾರ್ಡ್ ಆಗತೈತೆ ಅನ್ಕೊಂಡಿನಿ, ಅದು ರೆಕಾರ್ಡ್ ಆಗಿಲ್ಲ, ನೋ ಪ್ರಾಬ್ಲಮ್. ಆ ಮಸಾಲೆ ಹಿಂಗೆ ರೆಡಿ ಮಾಡಿ ಇಟ್ಕೊಂಡಿದ್ದು ಇದಕ್ಕೆ ಹಾಕಿ ಎಲ್ಲನೂ ಮಿಕ್ಸ್ ಮಾಡಿಬಿಟ್ರೆ ಇದು ರೆಡಿನ ಆಗಿಬಿಡ್ತೈತಿ. ಇನ್ನು ತೊಗರಿ ಕಾಳದ ಬೆನಿಫಿಟ್ಸ್ ಏನಪ್ಪ ಅಂತಂದ್ರೆ ಭಾರಿ ಐತಿ. ಆ ಥರದ್ದೆಲ್ಲ ಬೆನಿಫಿಟ್ಸನ್ನು ಹೇಳ್ತನು, ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತನು, ಚೆಕ್ ಮಾಡ್ಕೊರಿ. ಫಸ್ಟ್ ಇದು ರಕ್ತಹೀನತೆಯನ್ನು ಕಡಿಮೆ ಮಾಡ್ತೈತಿ, ಬ್ಲಡ್ ಶುಗರ್ ಲೆವೆಲ್ ಕಡಿಮೆ ಮಾಡ್ತೈತಿ, ವೇಟ್ ಲಾಸಿಗೆ ಹೆಲ್ಪ್ ಮಾಡ್ತೈತಿ, ಇನ್ಸ್ಟಂಟ್ ಎನರ್ಜಿ ಕೊಡ್ತೈತಿ. ಅಷ್ಟೇ ಅಲ್ದೆ ಹಾರ್ಟ್ ಹೆಲ್ತಿಗೆ ಭಾಳ ಇಂಪಾರ್ಟೆಂಟ, ಡೈಜೆಷನ್ಗೂ ಇಂಪಾರ್ಟೆಂಟ. ಬಟ್ ಯಾರ್ಯಾರಿಗೆಲ್ಲ ಅಲರ್ಜಿ ಐತಿ, ಡೈಜೆಷನ್ ಅಂದ್ರೆ ಎದೆ ಉರಿಯೋದು ಐತಿ, ದಯವಿಟ್ಟು ಅವ್ರು ಇದನ್ನು ಅವಾಯ್ಡ್ ಮಾಡಿರಿ. ಮತ್ತು ಯಾರಿಗೆಲ್ಲ ಯೂರಿಕ್ ಆ್ಯಸಿಡ್ ಜಾಸ್ತಿ ಐತಿ, ಕಿಡ್ನಿ ಪ್ರಾಬ್ಲಮ್ ಜಾಸ್ತಿ ಐತಿ, ದಯವಿಟ್ಟು ಅವರು ಕೂಡ ಇದನ್ನು ಅವಾಯ್ಡ್ ಮಾಡಿರಿ. ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ಅಂತಂದ್ರೆ ನೀವು ಆರಾಮಾಗಿ ದಿನ ತಿಂದರೂ ಏನಾಗಂಗಿಲ್ಲ. ಬಟ್ ಈ ಥರ ಪ್ರಾಬ್ಲಮ್ ಇದ್ದಾಗೂ ನೀವು ಯಾವಾಗಾದರೂ ಒಂದು ಸತಿ ತಿನ್ನೋದ್ರಿಂದ ಬೆನಿಫಿಟ್ ಇರ್ತೈತಿ. Because ಎಲ್ಲ ಥರದ ಕಾಳುಗಳನ್ನು ನಾವು ತಿನ್ನಬೇಕಾಗ್ತೈತಿ ನಮ್ಮ ಆಹಾರ ಪದ್ಧತಿಯೊಳಗೆ. ನಮ್ಮ ಭಾರತೀಯ ಆಹಾರ ಪದ್ಧತಿ ಏನೈತಲ್ಲ, ಇದ್ರಾಗ ಎಲ್ಲ ರೋಗಕ್ಕೂ ಔಷಧಿ ಐತಿ. ಜಸ್ಟ್ ನಾವು ಅದನ್ನು ಹೆಂಗೆ ಮಾಡಬೇಕು, ಯಾರ ಯಾವ ಟೈಮ್ನಾಗ ಎಷ್ಟು ಕ್ವಾಂಟಿಟಿ ತಿನ್ನಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್. ಯಾವ್ದಾರ ಟೈಮ್ನಾಗ ಏನರ ತಿಂದ್ರೆ ಹೆಚ್ಚು ಕಡಿಮೆ ಆಗಿಬಿಡ್ತೈತೆ ಅನ್ನೋದಂತೂ ಗ್ಯಾರಂಟಿ. ಸೊ ಈ ಥರ ಆಹಾರ ಪದ್ಧತಿಗಳು ನಿಮ್ಗೆ ಹೆಚ್ಚು ಬೇಕಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ. ನಾಳೆ ಮತ್ತೊಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನು ಮೀಟಾಕನು. ಅಲ್ಲಿವರೆಗೂ take care, love you all, bye darlings, bye.